ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ನಾನು ಏನು ಇದನ್ನು ತೋರಿಸ್ತಾ ಇದ್ದೀನಿ, ಈ ಒಂದು prodect ನಿಮ್ಮ ಹತ್ರ ಇದ್ದರೆ, ಆ್ಯಕ್ಚುಲಿ ಹೆಣ್ಮಕ್ಳ ಹತ್ರ ಅಂದರೆ ನಾವು ಅಡುಗೆ ಮಾಡೋರ ಹತ್ರ ಈ ಥರ ಒಂದು prodect ಇದ್ದರೆ ಅಂತೂ ಅಡುಗೆ ಅಂತೂ ತುಂಬ ಅಂದರೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ 5 ಮಿನಿಟ್ಸಲ್ಲೇ ನಾವು ಮಾಡ್ಕೋಬೋದು ಗೊತ್ತಾ. ನೋಡಿ, ನಾನು ಮೊನ್ನೆ ತಾನೇ ಈ productನ ಬುಕ್ ಮಾಡಿ ಮೊನ್ನೆ ತಾನೇ ಬಂದಿರೋದು. ಅದನ್ನು ನೋಡಿ ರಿಯಲಿ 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 ಅಂದರೆ ರಿಯಲಿ ಹೇಳ್ತಾ ಇದ್ದೀನಿ, ಸೂಪರಾಗಿದೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ನನಗೆ ಅದು ವರ್ಡ್ಸೇ ಇಲ್ಲ ಗೊತ್ತಾ ಹೇಳೋಕ್ಕೆ. ತುಂಬ ಅಂದರೆ ತುಂಬ ಈಸಿ ಆಗ್ತಿದೆ ನನಗೆ ಅಡುಗೆ ಎಲ್ಲ ಮಾಡೋಕ್ಕೆ. ನೋಡಿ, ಈ ಥರ ಈರುಳ್ಳಿನ ನಾನು ಫಸ್ಟು ಕಟ್ ಮಾಡಿಟ್ಕೊಂಡಿದ್ದೆ. ಮೇಲಿನ ಸಿಪ್ಪೆ ಎಲ್ಲ ತೆಗ್ದು ಅದು ಒಂದೊಂದು ಪೀಸಾಗಿ ಕಟ್ ಮಾಡಿ ಒಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಒಳಗಡೆ ಹಾಕ್ಬಿಟ್ಟು ಮೇಲೆ ಮುಚ್ಚಳ ಬರುತ್ತೆ, ಆ ಮುಚ್ಚಳನ ಕ್ಲೋಸ್ ಮಾಡಬೇಕು ನೀಟಾಗಿ. ನಮಗೆಷ್ಟು ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿನ ನಾವು ಅದರಲ್ಲಿ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಮೇಲೆ ನೋಡಿ, ಮೇಲೆ ಮುಚ್ಚಳನ ನಾವು ಇವಾಗ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇರುತ್ತೆ. ಸೆಂಟ್ರಲ್ಲಿ ಒಂದು ಹೋಲ್ ಇರುತ್ತೆ. ಆ ಹೋಲ್ ಒಳಗಡೆ ಕರೆಕ್ಟಾಗಿ ಇರೋ ಥರ ನೀವು ಅದನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಆಮೇಲೆ ಆ ಹೋಲಲ್ಲಿ ಇರೋದನ್ನು ಅದನ್ನು ಹಾಕ್ಬಿಟ್ಟು ನೋಡಿ, ಈ ಥರ ಪ್ರೆಸ್ ಮಾಡಬೇಕಾಗತ್ತೆ ನಾವು. ಈ ಥರ ಪ್ರೆಸ್ ಮಾಡಿದಾಗ ನೋಡಿ, ಒಳಗಡೆ ಕಾಣಿಸ್ತಾ ಇದೆಯಲ್ವ, ಆ ಥರ ಅದು ಕಟ್ ಆಗ್ತಾ ಬರುತ್ತೆ. ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ನಾವು ಅದರಲ್ಲಿ ಮಾಡ್ಕೋಬೋದು. ಸೊ ನೀವು ಯಾವ ಥರ ಬೇಕಾದರೂ ನೀವು ಅದರಲ್ಲಿ ಎಷ್ಟು ಸಣ್ಣ ಬೇಕೋ, ದಪ್ಪ ದಪ್ಪ ಬೇಕಂದ್ರೂ ಮಾಡ್ಕೋಬೋದು, ಇಲ್ಲ ಸಣ್ಣ ಸಣ್ಣ ಬೇಕಂದ್ರೂ ನೀವು ಮಾಡ್ಕೋಬೋದು. ನೋಡಿ, ನಾನು ತೆಗಿತಾ ಇದ್ದೀನಿ ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಅಂತ. ಅದನ್ನು ಮೇಲಿರೋದನ್ನ ಕ್ಲೋಸ್ ಮಾಡಿರ್ತೀವಲ್ವಾ, ಮುಚ್ಚಳನ ತೆಗೆದ್ಬಿಟ್ಟು ಒಳಗಡೆ ಈ ಥರ ನಮಗೆ ಕಟ್ ಮಾಡೋದಕ್ಕೆ ಕೊಟ್ಟಿರ್ತಾರೆ. ನಾವು ತೆಗೆದ್ಬಿಟ್ಟು ವಾಶ್ ಕೂಡ ಮಾಡ್ಕೋಬೋದು, ಒಳಗಡೆ ಎಲ್ಲ ವಾಶ್ ಮಾಡಿ ಇಟ್ಕೋಬೋದು. ಅದನ್ನು ತೆಗೆದು ನೋಡಿ, ಈರುಳ್ಳಿ ಎಷ್ಟು ನೀಟಾಗಿ ಬಂದಿದೆ. ಒಳಗಡೆ ನೀವು ಕೈ ಕೂಡ ಹಾಕಿ ಅದನ್ನು ತೆಗಿಬೋದು, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ. ಸೊ ಇದ್ರ ಲಿಂಕ್ ಏನಾದರೂ ಬೇಕಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್.